ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಏನು ಮಾಡ್ತಾ ಇದ್ದೀನಂದರೆ, ಯಡ್ರಾಮಿಪಟ್ಟಣದಲ್ಲಿ ವಾರ್ಡ್ ನಂಬರ್ ಆರು ಏಳು ಎಂಟು ನೀರು ಕಡಿಮೆ ಆಗಿದೆ ಬೋರಿಂಗ್ನಲ್ಲಿ. ಅದಕ್ಕಾಗಿ ಜನರಿಗೆ ಏನು ಸಂದೇಶ ಮೂಡಿಸ್ತಾ ಇದ್ದೀನಂದರೆ, ಈ ವಿಡಿಯೋ ಮೂಲಕ ದಯವಿಟ್ಟು ನೀರನ್ನು ಹಿತವಾಗಿ ಬಳಸಿ.
ಹಿಡಿದು ಬಿಟ್ಟು ಹೋಗಿಲತ್ತ.
ಏಕೆಂದರೆ ಮಳೆ ಇಲ್ಲದ ಕಾರಣಕ್ಕೆ ನೀರನ್ನು ಬೋರ್ವೆಲ್ನಲ್ಲಿ ಕಡಿಮೆ ಆಗಿದ್ದಾವೆ.
ಪ್ರಾಬ್ಲಮ್ ಏನು?
ಅದಕ್ಕಾಗಿ ದಯವಿಟ್ಟು ನೀರನ್ನು ಕಡಿಮೆಯಾಗಿ ಹಿತವಾಗಿ ಬಳಸಬೇಕು.
ಯಾಕೆ ಎಲ್ಲಿ ಹೊಡೆದ?
ಅನ್ನೆಸರಿ ವೇಸ್ಟ್ ಮಾಡಬೇಡಿ.
ಹೊಡೆದು ಇಲ್ಲೇ ಕುಲ್ಲದಲ್ಲ, ಇಲ್ಲೇ ಕುಲ್ಲದಲ್ಲ.
ನೋಡಿ, ಈ ವಿಡಿಯೋದಲ್ಲಿ ಸ್ಪೀಡ್ ಬರ್ತಾ ಇರ್ತವೆ ನೀರು, ಒಮ್ಮೊಮ್ಮಲಿಗೆ ಸ್ಲೋ ಆಗಿ ಬರ್ತವೆ.
ಅದು ಎಲ್ಲಿ ಏನಂತೀರಿ?
ಅದಕ್ಕೆ ನಿಮ್ಗೆ ಹೇಳೋದೇನೆಂದರೆ, ನೀರು ಕುಡಿಯೋದಕ್ಕೆ ಬಳಕೆ ಮಾಡೋದಕ್ಕೆ ಆದಮೇಲೆ ದಯವಿಟ್ಟು ತಮ್ಮ ಮೋಟ್ರನ್ನು ಬಂದ್ ಮಾಡಿ ನೀರು ಉಳಿಸಿ.
ಯಾವ್ದು ನೋಡು, ಇಷ್ಟು ನೀರು ಇಲ್ಲೇ ಹೋಗ್ತಾವ ಅಮ್ಮ ಇಷ್ಟು. ಹಾಂ,
ಪ್ರತಿಯೊಬ್ಬರ ಮನೆಯಲ್ಲಿ ಸಮಸ್ಯೆ. ಅದಕ್ಕಾಗಿ ಸ್ವಲ್ಪ ನೀರು ಹಿತವಾಗಿ ಬಳಸಿದ್ರೆ ಒಳ್ಳೆಯದು. ಹಾಗೂ ಪಂಪ್ ಆಪರೇಟ್ರ್ ನಮ್ಮ ಮನೆಗೆ ನೀರು ಬಿಡ್ತಾರಲ್ಲ, ಸ್ವಲ್ಪ ಅವರು ತೊಂದರೆ ಮಾಡಬಾರ್ದು. ಏಕೆಂದರೆ ಅವರು ನಮಗೆ ನೀರು ಬಿಡಬೇಕು, ಕೆಲಸ ಮಾಡಬೇಕು ಅನ್ನೋದು ಆಲೋಚನೆ ಇರುತ್ತೆ. ಅದಕ್ಕೆ ದಯವಿಟ್ಟು ಅವರಿಗೆ ಮೇಲೆ ಮೇಲೆ ಫೋನ್ ಹಚ್ಚೋದು, ನೀರು ಬಿಡಿ, ಸ್ವಲ್ಪ ತೊಂದರೆ ಮಾಡಬೇಡಿ, ಸಹಕರಿಸಿ. ನೀವೇ ಸಹಕರಿಸ್ಬೇಕಂದು ಈ ಚಾನಲ್ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ. ನಮಸ್ಕಾರ.
ಓ ಈಗ ಗಿಚ್ಗಿಲ್ಲಿ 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 ಅದೇ. ಈಗ ಗಡಿಯ ಬಂಗಾರ ಕಡಿ.